ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ಈಗ ನೀವು ನೋಡ್ತಾ ಇರ್ತಕ್ಕಂಥ ಒಂದು ಕುರಿ ಶೆಡ್, ಚಿಕ್ಕದಾದ ಪುಟ್ಟದಾದ ಹಾಗೂ ಹೈಟೆಕ್ ಆಗಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ಕುರಿ ಶೆಡ್ ವಿಡಿಯೋನ ಈ ಮೂಲಕ ವರದರಾಜ್ ಫ್ಯಾಬ್ರಿಕೇಶನ್ ಅವರು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ, ಸ್ನೇಹಿತರೆ ನೋಡಿ, ಕುರಿಗಳನ್ನೆಲ್ಲ ಬಿಟ್ಟು ಮೇಲ್ಗಡೆ ಯಾವ ರೀತಿ ಅವು ಇದಾವೆ ಅಂತಂದ್ಬಿಟ್ಟು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ನೋಡಿ, ಅವಕ್ಕೆ ಮೇವನ್ನು ಸಹ ಹಾಕ್ತಾ ಇದ್ದಾರೆ. ಯಾವ ರೀತಿ ಮೇವು ಮೇಯ್ಲಿಕ್ಕೆ ಎಲ್ಲ ಕ್ಲೀನಾಗಿ ಹೋಗಿ ಸಾಲಲ್ಲಿ ಮೇವು ಮೇಯ್ತಾ ಇದ್ದಾವೆ ಅನ್ನೋ ದೃಶ್ಯಗಳನ್ನು ಸಹ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಇದರ ವರ್ಕು, ಇದು ಅಮೌಂಟು ಟೋಟಲ್ ಎಷ್ಟಾಯಿತು, ಬಜೆಟು, ಪ್ರತಿಯೊಂದು ಮಾಹಿತಿನೂ ನಾನು ನಿಮಗೆ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಶನ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮಲ್ಲಿ ಎಲ್ಲ ರೀತಿಯ ತೆಂಗಿನಕಾಯಿ ಶೆಡ್ಡುಗಳು, ಹೈಟೆಕ್ ಕುರಿ ಶೆಡ್ಗಳು ಹಾಗೂ ಕೋಳಿ ಫಾರಂಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಶನ್. ಸ್ನೇಹಿತರೆ, ಇದು ಫಸ್ಟ್ ನಾವು ಬಂದಿದ್ದ ದಿನ, ವರ್ಕ್ ಸ್ಟಾರ್ಟ್ ಮಾಡಿದ ದಿನ ಅಂತಾನೆ ಹೇಳ್ಬೋದು. ಸ್ನೇಹಿತರೆ, ಈ ಶೆಡ್ನ ಮಾಡಿರೋದು ನಮ್ಮ ಬೆಂಗಳೂರಿನಲ್ಲೇ ಮಾಡಿರ್ತಕ್ಕಂಥ ಒಂದು ಶೆಡ್ಡು, ಕೊಟ್ಟೂರು ಗೇಟು, ವರ್ತೂರ್ ಹತ್ರ ಬರ್ತಕ್ಕಂಥ ಒಂದು ಕೊಟ್ಟೂರು ಗೇಟು ಅನ್ನೋ ಊರಲ್ಲಿ ಮಾಡಿರ್ತಕ್ಕಂಥ ಶೆಡ್ಡು. ಸ್ನೇಹಿತರೆ, ಈ ಶೆಡ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದ್ರ ವಿಸ್ತೀರ್ಣ ಬಂದು ಹತ್ತಡಿಗೆ ಮೂವತ್ತಡಿ ನಮಗೆ ಶೆಡ್ನ ಮಾಡ್ಲಿಕ್ಕೆ ಹೇಳಿದ್ರು. ಅದ್ರ ಪ್ರಕಾರ ನಾವು ಹತ್ತಡಿಗೆ ಮೂವತ್ತಡಿ ಒಂದು ಶೆಡ್ನ ನಿರ್ಮಾಣ ಮಾಡ್ಕೊಟ್ಟಿದೀವಿ. ಸ್ನೇಹಿತರೆ, ಇವರು ಮುಂಚೆನೆ ಆಲ್ರೆಡಿ ಮೇಲ್ಗಡೆ ರೂಫಿಂಗು ಹಾಗೂ ಈ ಕುರಿ ಸಾಕ್ಲಿಕ್ಕೆ ಅಂತಂದ್ಬಿಟ್ಟು ಈ ತರ ಬಾಕ್ಸ್ ತರ ಒಂದೊಂದು ಕಂಪಾರ್ಟ್ಮೆಂಟ್ ತರ ಮಾಡ್ಕೊಂಡಿದ್ರು ಸ್ನೇಹಿತರೆ. ಇದರಲ್ಲಿ ಅವರಿಗೆ ಕುರಿಗಳು ಒಂದು ಹೈಜೆನಿಕ್ ಆಗಿ ಇರಲ್ಲ, ಕಾಯಿಲೆಗಳು ಬರ್ತವೆ, ಆ ಕಸ ಎಲ್ಲ ಅಲ್ಲೇ ಬಿದ್ದಿರುತ್ತೆ, ಅದನ್ನ ಕ್ಲೀನಿಂಗ್ ಮಾಡೋದು ಸ್ವಲ್ಪ ಹಿಂಸೆ ಸರ್ ನಮಗೆ, ಅದಕ್ಕೋಸ್ಕರ ಒಂದು ಹೈಟೆಕ್ ಆಗಿ ಮೇಲ್ಗಡೆ ಒಂದು ಪ್ಲಾಟ್ಫಾರ್ಮ್ ಹಾಕೊಂಡು ಮಾಡ್ಕೊಡಿ ಅಂತ ಹೇಳಿದ್ರು ಸ್ನೇಹಿತರೆ. ಅದೇ ಪ್ರಕಾರ ನಾವು ಮೇಲ್ಗಡೆ ಅವರಿಗೆ ಒಂದು ಪ್ಲಾಟ್ಫಾರಮ್ನ ರೆಡಿ ಮಾಡಿ ಅದಕ್ಕೆ ಒಂದು ಫ್ಲಾ ಮ್ಯಾಟ್ಗಳನ್ನ ಜೋಡಿಸಿ ಅವರಿಗೆ ಒಂದು ಹೈಟೆಕ್ ಆಗಿ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಶೆಡ್ ಸ್ನೇಹಿತರೆ. ಸ್ನೇಹಿತರೆ, ಅವ್ರ ಹತ್ರ ನೋಡಿ ಕೋಳಿಗಳ್ನು ಸಹ ಸಾಕಿದ್ದಾರೆ, ಆಮೇಲೆ ಪಾರಿವಾಳ ಸಾಕಿದ್ದಾರೆ, ಆಮೇಲೆ ನಾಯಿಗಳನ್ನ ಸಾಕಿದ್ದಾರೆ, ಆಮೇಲೆ ಗಿಳಿ, ಹೀಗೆ ಅವರು ಒಂಥರ ಪ್ರಾಣಿ ಪ್ರಿಯರು ಅಂತಾನೆ ಹೇಳ್ಬೋದು. ನಮ್ಗೆ ಕೆಲಸ ಕೊಟ್ಟಂತ ನಮ್ಮ ಕೀರ್ತನ್ ಸರ್ ಅವರು ನೋಡಿ, ಅವ್ರ ಹತ್ರ ನಾಟಿ ಹುಂಜಗಳೆಲ್ಲ ತುಂಬಾ ಇದಾವೆ ಅವ್ರ ಹತ್ರ. ನೋಡ್ತಾ ಇದ್ದೀರಾ ಸ್ನೇಹಿತರೆ. ನಮ್ಮ ವರ್ಕು ಸಹ ನೀಟಾಗಿ ಬಂತು, ಅವರು ಸಹ ಖುಷಿಯಾದ್ರು. ಜೊತೆಲಿ ಏನಪ್ಪಾ ಅಂತಂದ್ರೆ ನಾವು ನಮ್ಮ ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಕೀರ್ತನ್ ಸರ್ ಅವರಿಗೆ ಒಂದು thanks ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತಂದ್ರೆ ನಾವು ಬಂದಿದ್ದ ದಿನದಿಂದ ನಮ್ಮ ವರ್ಕು ಮುಗಿಯೋ ಗಂಟನು ನಮಗೆ ಕರೆಂಟ್ ವ್ಯವಸ್ಥೆಗಾಗ್ಲಿ ಅಥವಾ ಊಟ ತಿಂಡಿ ವ್ಯವಸ್ಥೆಗಾಗ್ಲಿ ಎಲ್ಲ ನೀಟಾಗಿ ನೋಡ್ಕೊಂಡ್ರು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾರಾದ್ರೂ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರು ಇತ್ತು ಅಂತಂದ್ರೆ ಈ ಕೆಳಗಡೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರಿಗೆ ಸಂಪರ್ಕ ಮಾಡಿ ಅಂತ ಹೇಳ್ತಾ ಬನ್ನಿ, ನೆಕ್ಸ್ಟ್ ಯಾವ್ಯಾವ ರೀತಿ ವರ್ಕ್ನ ಮಾಡ್ಕೊಂಡು ಹೋದೋ ಅಂತಂದ್ಬಿಟ್ಟು ನೋಡ್ಕೊಂಡು ಬರೋಣ ಸ್ನೇಹಿತರೆ.
ನೋಡ್ತಾ ಇದ್ದೀರಾ ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ವರ್ಕ್ನ ನಾವು ಸ್ಟಾರ್ಟಿಂಗಿಂದನೂ ಈ ರೀತಿ ಮಾಡಿಕೊಂಡು ಫ್ಯಾಬ್ರಿಕೇಷನ್ನ ಹೋದೋ. ಸ್ನೇಹಿತರೆ, ಅವರು ಪಾರಿವಾಳನೂ ಸಹ ಸಾಕಿದ್ದಾರೆ. ನೋಡಿ, ಪಾರಿವಾಳಗಳು ಸಹ ಇದ್ದಾವೆ ಅವ್ರ ಹತ್ರ. ಅದನ್ನು ಸ್ವಲ್ಪ ಚಿಕ್ಕದಾಗಿ ಒಂದು ಒಂದೆರಡು ಸೆಕೆಂಡ್ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಒಂದು ರೀತಿ ಪ್ರಾಣಿ ಪಕ್ಷಿ ಪ್ರಿಯರು ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ಸ್ನೇಹಿತರೆ ಪಾರಿವಾಳಗಳನ್ನ. ಬನ್ನಿ ಸ್ನೇಹಿತರೆ, ಹಾಗೆ ನಮ್ಮ ವರ್ಕ್ ಬಗ್ಗೆನು ನೋಡ್ಕೊಂಡು ಬರೋಣ. ನೋಡಿ, ಎಲ್ಲ ಮ್ಯಾಟ್ ಹಾಕ್ಲಿಕ್ಕೆ ಏನು ಫ್ಯಾಬ್ರಿಕೇಶನ್ ಮಾಡಬೇಕು ಅದನ್ನೆಲ್ಲ ನಾವು ಈ ರೀತಿ ಟೆಂಪ್ಲೇಟ್ ಥರ ಮಾಡಿಕೊಂಡು ಫ್ಯಾಬ್ರಿಕೇಶನ್ ಎಲ್ಲ ನಾವು ಫಸ್ಟೇ ಮಾಡ್ಕೊಂಡ್ಬಿಡ್ತೀವಿ ಸ್ನೇಹಿತರೆ. ನಂತರ ನಮಗೆ ಮ್ಯಾಟ್ ಎಷ್ಟು ಬೇಕಾಗುತ್ತೆ ಅನ್ನೋದು ಕರೆಕ್ಟಾಗಿ ಒಂದು ಪರ್ಫೆಕ್ಟಾಗಿ ನಮಗೆ ಮೆಜರ್ಮೆಂಟ್ ಸಿಕ್ಬಿಡುತ್ತೆ. ಆ ನಂತರ ನಾವು ಮ್ಯಾಟಿಗೆ ಆರ್ಡ್ರ್ ಮಾಡಿಕೊಂಡು ಮ್ಯಾಟ್ರ್ ಮ್ಯಾಟ್ಗಳನ್ನ ತರಿಸ್ಕೊತೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಈಗೆಲ್ಲ ಮೆಶ್ ವರ್ಕ್ ಎಲ್ಲ ರೆಡಿ ಆಗ್ತಾ ಇದೆ ಸ್ನೇಹಿತರೆ. ಇಲ್ಲೊಂದು ವಿಶೇಷ ಏನು ಅಂತಂದ್ರೆ, ಎಲ್ಲ ಕಡೆ ನಾವು ಫೀಡರ್ನ ಒಂದು ಶೆಡ್ ಒಳಗಡೆನೆ ಹಾಕ್ತೀವಿ. ಬಟ್ ಇಲ್ಲಿ ಶೆಡ್ಡಿಂದ ಹೊರಗಡೆ ಮಾಡಿದೀವಿ. ಅದು ತುಂಬಾ ನೀಟಾಗಿ ಬಂದಿದೆ. ಯಾಕೆ ಅಂತಂದ್ರೆ ಒಂದೇ ಈಕ್ವಲ್ ಆಗಿ ಬಂದಿದೆ. ಇಲ್ಲಿ ಒಳಗಡೆ ಮಾಡಿದಾಗ ನಮಗೆ ಕೆಳಗಡೆ ಮ್ಯಾಟ್ ಇರುತ್ತೆ, ನಮಗೆಲ್ಲ ಸಪೋರ್ಟ್ಸ್ ಎಲ್ಲ ಇರುತ್ತೆ. ಆದ್ರೆ ಇಲ್ಲಿ ಏನು ಸಪೋರ್ಟ್ ಇರಲ್ಲ. ಯಾಕೆ ಅಂದ್ರೆ ನಾಲ್ಕು ಅಡಿ ಹೈಟಲ್ಲಿ ನಾವು ಮಾಡಿರ್ತಕ್ಕಂಥದ್ದು ಈ ಫೀಡರ್ ಟ್ರೈಗಳನ್ನ ಫಿಟ್ಟಿಂಗ್ ಮಾಡಿರೋದು. ಅದು ಅಷ್ಟೇ ನೀಟಾಗಿ ಎಲ್ಲ ಕಡೆನೂ ಸಪೋರ್ಟ್ಸ್ಗಳು ಏನು ಕೊಡಬೇಕು ಅದೆಲ್ಲ ಕೊಟ್ಟು ನಾವು ನೀಟಾಗಿ ಮಾಡಿದ್ದೀವಿ. ನೀಟಾಗಿ ಬಂದಿದೆ ಮಾತ್ರ. ನೋಡ್ತಾ ಇದ್ದೀರಾ, ಎಲ್ಲ ಫ್ಯಾಬ್ರಿಕೇಶನ್ ಮ್ಯಾಟ್ ಹಾಕ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಫ್ಯಾಬ್ರಿಕೇಶನ್ ಎಲ್ಲ ಮಾಡಿಕೊಂಡು ಇನ್ನು ಮುಂದಿನ ಕೆಲಸಗಳನ್ನ ನಮ್ಮ ಫ್ಯಾಬ್ರಿಕೇಟರ್ಗಳು ಮಾಡ್ಕೊತಾ ಇದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಮ್ಯಾಟು ಎಷ್ಟು ಫ್ರೀಯಾಗಿ ಮ್ಯಾಟು ಸಾರಿ ಟ್ರೇಗಳು ಎಷ್ಟು ಫ್ರೀಯಾಗಿ ತೆಗ್ದು ಹಾಕ್ಬೋದು ಆ ರೀತಿ ನಾವು ಫ್ಯಾಬ್ರಿಕೇಶನ್ ಮಾಡ್ಕೊಂಡಿದ್ದೀವಿ. ಏಕೆ ಅಂತಂದರೆ ಅವೇನಾದ್ರು ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಆಮೇಲೆ ಫುಲ್ಲು ಟೈಟಾಗಿ ಏನಾದರೂ ಮಾಡಿದ್ರೆ ಅವನ್ನ ಕ್ಲೀನ್ ಮಾಡಲಿಕ್ಕೆ ಅದು ಮೇಲ್ಗಡೆನೇ ಕ್ಲೀನ್ ಮಾಡ್ಬೇಕಾಯ್ತೈತೆ. ಇಲ್ಲೇನು ಅಂತಂದರೆ ನೀಟಾಗಿ ನಾವು ಸ್ವಲ್ಪ ಕ್ಲಿಯರೆನ್ಸ್ ಕೊಟ್ಟಿರೋದ್ರಿಂದ ಈ ರೀತಿ ತೆಗ್ದು ಅವರು ಕ್ಲೀನ್ ಮಾಡಿಕೊಂಡು ಮತ್ತೆ ಬೇಕಾದ್ರೆ ಅದನ್ನು ಅದೇ ಜಾಗದಲ್ಲಿ ಫಿಟ್ ಮಾಡ್ಕೋಬೋದು ಸ್ನೇಹಿತರೆ. ಆ ರೀತಿ ಒಂದು ಫ್ಯಾಬ್ರಿಕೇಶನ್ ಮಾಡಿದ್ದೀವಿ. ನೋಡ್ತಾ ಇದ್ದೀರಾ, ನಾಲ್ಕು ಅಡಿ ಹೈಟಲ್ಲಿ ಫಸ್ಟ್ ಟೈಮ್ ನಾವು ಈ ಥರ ಒಂದು ಮಾಡಿರೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ರ್ಯಾಂಪ್ ಕೆಳಗಡೆ ಸ್ವಲ್ಪ ಸ್ಪೇಸ್ ಉಳಿದಿತ್ತು. ಅವರು ಸೊ ಅದೇ ನಾವು ಫಸ್ಟೇ ಹೇಳ್ದಂಗೆ ಅವರೊಂಥರ ಪಕ್ಷಿ ಪ್ರಿಯರಾಗಿರೋದ್ರಿಂದ ಆ ಜಾಗನ ಏನಾದರೂ ಮಾಡ್ಬೇಕಲ್ಲ ಸರ್ ಅಂತಂದಾಗ ನಾವು ಅದಕ್ಕೆ ಡೋರ್ನ ಸಹ ಮಾಡಿ ಅದರಲ್ಲಿ ಗಿಳಿಗಳನ್ನ ನಾವು ಸಾಕೊಂತೀವಿ ಅಂತಂದ್ರು. ನೋಡ್ತಾ ಇದ್ದೀರಾ ಸ್ನೇಹಿತರೆ ವಿಡಿಯೋದಲ್ಲಿ, ಆ ರೀತಿ ಫ್ಯಾಬ್ರಿಕೇಶನ್ ಮಾಡ್ಕೊಟ್ಟಿದ್ದೀವಿ. ಮೇಲೂ ಸಹ ಅದು ಒಂದು ಮೆಶ್ನ ಹಾಕಿದ್ದೀವಿ. ಯಾಕೆ ಅಂದರೆ ಅವು ಎಲ್ಲೂ ಬರಬಾರ್ದು ಹೊರಗಡೆ ಅನ್ನೋ ಒಂದು ದೃಷ್ಟಿಯಿಂದ. ನೋಡ್ತಾ ಇದ್ದೀರಾ, ಈಗ ಆಲ್ರೆಡಿ ಮೆಶ್ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿರ್ತಕ್ಕಂಥ ಒಂದು ದೃಶ್ಯನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಮಾಡಿ. ನಿಮ್ಮಲ್ಲಿ ಯಾರಾದರೂ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾದ್ರು ಇತ್ತು ಅಂತಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಬನ್ನಿ ನೆಕ್ಸ್ಟ್ ಯಾವ್ಯಾವ ರೀತಿ ಏನೇನು ವರ್ಕ್ ಮಾಡ್ದು ಅಂತಂದ್ಬಿಟ್ಟು ನೋಡ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ, ಈಗ ಒಂದು ಮ್ಯಾಟ್ ಫಿಟ್ಟಿಂಗು ವರ್ಕು ನಡೀತಾ ಇದೆ ನೋಡಿ. ಇನ್ಸ್ಟಾಲೇಷನ್ ಮಾಡ್ತಾ ಇದ್ದಾರೆ ಮ್ಯಾಟ್ಗಳನ್ನ ನಮ್ಮ ಫಿಟ್ಟರ್ ಮೂರ್ತಿಯವರು. ಸ್ನೇಹಿತರೆ, ನಾವಿಲ್ಲಿ ಎರಡು ಕಲರ್ ಮ್ಯಾಟ್ನ ಯೂಸ್ ಮಾಡಿದ್ದೀವಿ. ಒಂದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಒಂದು ಬ್ಲೂ ಹಾಗೂ ರೆಡ್ ಕಲರು. ರೆಡ್ ಕಲರು ನಾವು ಓಡಾಡ್ಲಿಕ್ಕೆ ವೇ ಅಂತ ಏನ್ ಮಾಡ್ಕೊಂತೀವಿ ಅಲ್ಲಿಗೂ ಅಡ್ಜಸ್ಟ್ ಆಗೋ ರೀತಿ ನಾವು ಇದನ್ನ ಫ್ಯಾಬ್ರಿಕೇಶನ್ ಮಾಡಿ ಮ್ಯಾಟ್ನ ಫಿಟ್ಟಿಂಗ್ ಮಾಡಿರ್ತಕ್ಕಂಥ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಮ್ಯಾಟ್ ಎಲ್ಲ ಫಿಟ್ಟಿಂಗ್ ಮಾಡಬೇಕಾದ್ರೆ ನಮಗೆ ಬಾಟಮ್ ಅಲ್ಲಿ ಯಾವ ತರ ಕಾಣುತ್ತೆ ಅನ್ನೋ ಒಂದು ವಿಡಿಯೋನು ಸಹ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಬರ್ತಾ ಇದೆ ಒಂದು ಕೆಲಸ. ಕೆಲಸ ಎಲ್ಲ ನೀಟಾಗಿ ಬಂತು. ನಮ್ಮ ಕೆಲಸ ಕೊಟ್ಟಂತ ಕೀರ್ತನ್ ಸರ್ಗೂ ಖುಷಿ ಆಯ್ತು ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟ್ ಎಲ್ಲ ಪೇಂಟಿಂಗ್ ಎಲ್ಲ ಆದ್ಮೇಲೆ ಸ್ನೇಹಿತರೆ ಇನ್ನೊಂದು ವಿಡಿಯೋನ ಸಹ ನಾನು ಮಾಡಿ ಅಪ್ಲೋಡ್ ಮಾಡ್ತೀನಿ. ನೋಡ್ತಾ ಇದ್ದೀರಾ, ಬಾಟಮ್ ಇಂದ ನಿಂತ್ಕೊಂಡಾಗ ನಮ್ಗೆ ಈ ರೀತಿ ವ್ಯೂ ನೋಡ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ. ಎಲ್ಲ ನೀಟಾಗಿ ಬಂತು ವರ್ಕು. ನಮ್ಮ ಕೀರ್ತನ್ ಸರ್ ಸಹ ಖುಷಿ ಆದ್ರು. ಅವರಿಗೆ ಮತ್ತೊಮ್ಮೆ ನಮ್ಮ ವರದರಾಜ್ ಫ್ಯಾಬ್ರಿಕೇಶನ್ ಕಡೆಯಿಂದ ಒಂದು ಥ್ಯಾಂಕ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ, ಬಾಟಮ್ ವ್ಯೂಸ್ ಈ ತರ ಇದೆ ಸ್ನೇಹಿತರೆ. ಸ್ನೇಹಿತರೆ, ವರ್ಕ್ ಎಲ್ಲ ಕಂಪ್ಲೀಟ್ ಆಯ್ತು. ನಾವು ಬಂದು ವರ್ಕ್ ಮಾಡಿದ ಜಾಗ ಯಾವ ರೀತಿ ಇತ್ತು ಅಂತ ಅನ್ನೋದು ಪೂರ್ತಿ ಆಗಿ ತೋರಿಸ್ತಾ ಹೋಗ್ತಾ ಇರ್ತೀನಿ ನೋಡಿ ಸ್ನೇಹಿತರೆ. ಈ ರೀತಿ ಒಂದು ತೋಟ, ತೋಟದಲ್ಲಿ ಇರ್ತಕ್ಕಂಥ ಒಂದು ಗೋಡನ್ ತರ, ಗೋಡನ್ ತರ ಅಂತಂದ್ರೆ ಅವರು ಕುರಿ ಸಾಕ್ಲಿಕ್ಕೆ ಅಂತಾನೆ ಮಾಡ್ಕೊಂಡಿದ್ರು ಸ್ನೇಹಿತರೆ. ಅದರಲ್ಲಿ ಈಗ ನಾವು ಹೈಟೆಕ್ ಆಗಿ ಸ್ವಲ್ಪ ಒಂದು ಪ್ಲಾಟ್ಫಾರ್ಮ್ ನ ಹಾಕಿ ನಿರ್ಮಾಣ ಮಾಡ್ಕೊಟ್ಟಿದ್ವಿ ಸ್ನೇಹಿತರೆ. ಇದು ಟೋಟಲ್ ವೆಚ್ಚ ಬಂದು ಎರಡ್ ಲಕ್ಷ ರೂಪಾಯಿ ಆಗಿದೆ ಸ್ನೇಹಿತರೆ. ಇದು ಲೆಕ್ಕಾಚಾರವಾಗಿ ಹೇಳ್ಬೇಕು ಅಂತಂದ್ರೆ ಸ್ವಲ್ಪ ಕಡಿಮೆನೆ, ಏಕೆಂದ್ರೆ ಮೇಲ್ಗಡೆ ರೂಫ್ ಎಲ್ಲ ಇದ್ದಿದ್ರಿಂದ ಆ ಸ್ವಲ್ಪ ಕಡಿಮೆ ವೆಚ್ಚದಲ್ಲೇ ನಿರ್ಮಾಣ ಆಗಿದೆ ಸ್ನೇಹಿತರೆ. ಬೇರೆ ವರ್ಕ್ ಈ ಸೈಜಿಗೆ ತರ್ಟಿ ಮೂವತ್ತಡಿಗೆ ಹತ್ತಡಿ ಮಾಡಿರ್ತಕ್ಕಂಥ ಒಂದು ಶೆಡ್ಡು, ಇದಕ್ಕೆ ಸ್ವಲ್ಪ ಬಜೆಟ್ ಜಾಸ್ತಿ ಆಗುತ್ತೆ. ಬಟ್ ಇಲ್ಲಿ ರೂಫಿಂಗ್ ವರ್ಕ್ ಎಲ್ಲ ಇದ್ದಿದ್ರಿಂದ ಸ್ವಲ್ಪ ಬಜೆಟ್ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ ಸ್ನೇಹಿತರೆ, ಗಿಳಿಗಳನ್ನ ಸಾಕ್ಲಿಕ್ಕೆ ಅಂತಂದ್ಬಿಟ್ಟು ಆ ಜಾಗನ ವೇಸ್ಟ್ ಮಾಡ್ದಲೆ ಈ ರೀತಿ ಒಂದು ಮೆಶ್ ವರ್ಕ್ ನ ಮಾಡ್ಕೊಟ್ಟಿದೀವಿ. ಎರಡು ಡೋರ್ಗಳು, ಒಂದೇ ಡೋರ್ ಅಲ್ಲಿ ಎರಡು ಡೋರು, ಒಂದು ಪೂರ್ತಿ ಡೋರ್ ಓಪನ್ ಮಾಡಿದ್ರೆ ಫೀಡರ್ ಏನಾದ್ರು ಹಾಕ್ಲಿಕ್ಕೆ ಚಿಕ್ಕ ಡೋರ್ನು ಸಹ ಮಾಡಿದೀವಿ. ನೋಡ್ತಾ ಇದ್ದೀರಾ.
ನೋಡಿ ಸ್ನೇಹಿತರೆ, ಇನ್ನೊಂದು ಡೋರು ಸಹ ನೋಡಿ, ಈ ರೀತಿ ಚಿಕ್ಕ ಡೋರು. ಏನಾರ ಫೀಡ್ ಫೀಡಿಂಗು ಅವಕ್ಕೆ ಊಟ ಗೀಟ ಹಾಕ್ಬೇಕು ಅಂತಂದಾಗ ಆ ರೀತಿ, ಅವನ್ನ ಹೊರಗಡೆ ಬಿಡ್ಬೇಕು ಅಂದಾಗ ಈ ರೀತಿ ದೊಡ್ಡ ಡೋರ್ನ ಓಪನ್ ಮಾಡ್ಕೊಂಡು ಮಾಡೋ ರೀತಿ ಮಾಡಿರೋದು ಸ್ನೇಹಿತರೆ. ಜಾಗ ಯಾವ್ದನ್ನು ವೇಸ್ಟ್ ಮಾಡಿಲ್ಲ. ನೋಡಿ, ಈ ರೀತಿ ಎಲ್ಲ ರೆಡಿ ಆದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ ಶೆಡ್ಡು. ಅದೇ ರೀತಿ ಶೆಡ್ ಎಲ್ಲ ರೆಡಿ ಆದ್ಮೇಲೂ ಸಹ ನಾವು ಸ್ಟಾರ್ಟಿಂಗ್ ಅಲ್ಲಿ ವಿಡಿಯೋದಲ್ಲಿ ನೋಡ್ದ ಹಾಗೆ ಎಲ್ಲ ಕುರಿಗಳ್ನು ಸಹ ಮೇಲೆ ಹತ್ಸಿ ಒಂದು ಅವಕ್ಕೆ ಫೀಡಿಂಗ್ ಫುಡ್ ಎಲ್ಲ ಹಾಕಿ ಅದು ಫೀಡರ್ ಇದ್ರೊಳಗೆ ಎಲ್ಲಾನು ಒಂದ್ಸಲಿ ಟೆಸ್ಟ್ ಮಾಡ್ದೋ ಸ್ನೇಹಿತರೆ. ನೋಡ್ತಾ ಇದ್ದೀರಾ. ಯಾರಾದ್ರೂ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರ ಇತ್ತು ಅಂತಂದ್ರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ಬನ್ನಿ, ಹಾಗೆ ಶೆಡ್ ಒಳಗಡೆ ಹೋಗ್ಬಿಟ್ಟು ಬರೋಣ, ಯಾವ ರೀತಿ ಬಂದಿದೆ ಅಂತ ಅನ್ನೋದನ್ನ ನೋಡ್ಕೊಂಡು. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಲ್ಲ ಡೋರ್ಗಳಾಗ್ಲಿ, ಮ್ಯಾಟ್ ಆಗ್ಲಿ, ಮೆಶ್ ವರ್ಕ್ ಆಗ್ಲಿ, ಎಲ್ಲ ಪ್ರತಿಯೊಂದು ನೀಟಾಗಿ ಬಂದಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ. ಡಬಲ್ ಕಲರ್ ಅದರಿಂದ ಒಂಥರ ಇದು ಲುಕ್ ಆಗಿ ಕಾಣುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಮ್ಮಲ್ಲಿ ಎಲ್ಲಾ ರೀತಿಯ ಹೈಟೆಕ್ ಕುರಿ ಶೆಡ್ಗಳು ನಿರ್ಮಾಣ ಮಾಡ್ಕೊಡ್ತೀವಿ ಹಾಗೂ ತೆಂಗಿನಕಾಯಿ ಶೆಡ್ಡು, ಕೋಳಿ ಫಾರಂಗಳನ್ನ ನಿರ್ಮಾಣ ಮಾಡ್ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಡ್ರಿಂಕರ್ಗಳು ಸಹ ಎಲ್ಲ ಪ್ರತಿಯೊಂದು ವರ್ಕ್ ನೀಟಾಗಿ ಬಂತು. ನೀವು ಯಾರಾದರೂ ಕುರಿ ಶೆಡ್ ಮಾಡಿಸ್ಬೇಕು ಅಂತಂದ್ರೆ ವರದರಾಜ್ ಫ್ಯಾಬ್ರಿಕೇಶನ್ ಅವ್ರನ್ನ ಸಂಪರ್ಕ ಮಾಡಿ. ವಿಡಿಯೋದಲ್ಲಿ ಫೋನ್ ನಂಬರ್ ಇರುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗೆ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಲ್ಲ ನೀಟಾಗಿ ಬಂದಿದೆ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಜೊತೆಯಲ್ಲಿ ಯಾರಾದರೂ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋರಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.